ಯಾಕಂದರೆ ಒಂದೇನಂದ್ರೆ ನನ್ನ ಸ್ಟೈಲ್ ಆಫ್ ಸಿನಿಮಾಗೆ ನಾನೇನೋ ಬೇರೆ ಥರ ಯೋಚನೆ ಮಾಡ್ತಿರ್ತೀನಿ ಆಮೇಲೆ ತುಂಬ ಟೈಮ್ ತೊಗೊತೀನಿ ಪಾಪ ತುಂಬ ಎಸ್ಟಾಬ್ಲಿಷ್ ಆಗಿರೋರು ದೊಡ್ಡ ಸ್ಟಾರ್ಗಳು ನನ್ನ ಡೇಟ್ಗೆ ಅಕಾಮಡೇಟ್ ಮಾಡೋಕ್ಕಾಗಲ್ಲ ನಾನು ಅವ್ರಿಗೆ ಅಡ್ಜಸ್ಟ್ ಆಗ್ಬೇಕಾಗತ್ತೆ ಸೊ ಅವ್ರಿಗೆ ಅಡ್ಜಸ್ಟ್ ಆಗಬೇಕು ಅಂದರೆ ನಾನು ಸ್ವಲ್ಪ ಕಾಂಪ್ರಮೈಸ್ ಆಗಬೇಕಾಗತ್ತೆ ಅಂದರೆ ನನ್ನ ಈ ಉಚಿತನಗಳು ಸ್ವಲ್ಪ ಕಾಂಪ್ರಮೈಸ್ ಆಗಬೇಕಾಗತ್ತೆ ಸೊ ಅದೊಂದು ಉಚಿತನ ಇದೊಂದು ಉಚಿತನ ನನಗೆ ಈ ಉಚಿತನ ತುಂಬ ಇಷ್ಟ ಸೊ ಇದರಲ್ಲೇ ಆಟಾಡ್ಬೇಕು ಸ್ಕ್ರೀನ್ ಪ್ಲೇಲಿ ಆಟಾಡಬೇಕು ಅಂತ ಸ್ವಲ್ಪ ಜಾಸ್ತಿ ಇದು ಮಾಡ್ತೀನಿ ಅಷ್ಟೇ ನಿಜ ಹೇಳಲ್ಲ ಈಗ್ಲೂ ಬರಿತಾ ಇದ್ದೀನಿ ಅದನ್ನ ನಾಳೆ ಅಲ್ಲಿ ಫೈನಲ್ ಮಿಕ್ಸಿಂಗ್ ಹೋದಾಗ ಅಲ್ಲೊಂದೇನ ಡೈಲಾಗ್ ಏನಾರ ಅದು ಬರಿತೀನಿ ಅಲ್ಲ ಅದು ಯಾವಾಗ್ಲೂ ಯೋಚನೆ ಮಾಡ್ತಿರೋದೇ ಬಟ್ ಏನಂದ್ರೆ ಟೈಮಿಗೆ ಕರೆಕ್ಟ್ ಆಗಿ ಅಪ್ಡೇಟ್ ಆಗ್ತಾನೆ ಇರ್ಬೇಕು ನಾವು ಇವ್ರು ಎರಡು ತಿಂಗಳು ಲೇಟ್ ಮಾಡಿದ್ರೆ ಇನ್ನೊಂದ್ ಎರಡು ಡೈಲಾಗ್ ಚೇಂಜ್ ಆಗುತ್ತೆ ನಾನು ಹೇಳ್ತಾನೆ ಇರ್ತೀನಿ ಆ ಟೈಮ್ಗೆ ಏನೇನೋ ರಿಲೆವೆನ್ಸಿ ಆ್ಯಡ್ ಆಗ್ತಾ ಇರುತ್ತೆ ಅದು ಮಾಡಿ ಮಾಡ್ತಾನೆ ಇರಬೇಕಾಗುತ್ತೆ ಆ್ಯಕ್ಚುಲಿ ಎಸ್ಪಿಲಿ ಈ ಥರ ಸಿನಿಮಾಗಳಿಗೆ ಒಂದು ವ್ಯಕ್ತಿ ಬಗ್ಗೆ ನೀವೊಂದು ಒಂದು ಕಮರ್ಷಿಯಲ್ ಸಿನಿಮಾ ಅನ್ಕೊಳ್ಳಿ ಅದರಲ್ಲಿ ಒಂದು ಒಬ್ಬ ಹೀರೋ ಅವ್ನ ಫ್ಯಾಮಿಲಿ ಅವ್ನಿಗಾಗುವಂಥ ತೊಂದರೆಗಳು ಅವನಿಗಾಗೋ ಅವನೊಂದು ಹೋರಾಟ ಈ ಥರದ್ದು ಮಾಡಿದಾಗ ಅದು ಒಂದು ಕ್ಯಾರೆಕ್ಟ್ರಿಗೆ ಸೀಮಿತ ಆಗಿರುತ್ತೆ ಸೊ ಅದನ್ನು ಬಿಟ್ಟು ಹೊರಗೆ ಬಂದಾಗ ಅದು ಅದು ಒಂಥರ ಅದು ಏನಿದೆ ಸೀಮ್ಲೆಸ್ನೆಸ್ ಅದು ಆ್ಯಕ್ಚುಲಿ ಟೈಮ್ಲೆಸ್ ಆಗಿರುತ್ತೆ ಅದು ಸೊ ಅದನ್ನು ಮಾಡ್ತಾನೆ ಇರಬೇಕಾಗುತ್ತೆ ಹೊರಗೆ ಇಟ್ ಇಸ್ ಸ್ವಲ್ಪ ಡಿಫಿಕಲ್ಟ್ ಟಾಸ್ಕ್ ಅದು ಬಟ್ ಮಾಡ್ತಾನೆ ಇರಬೇಕಾಗುತ್ತೆ ಇದು ಹೆಂಗೆ ಅಂದರೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಯಾಕಂದರೆ ಡಿಫ್ರೆಂಟ್ ಮಾಡಿ ಮಾಡಿ ಅದೇ ಉಪೇಂದ್ರ ಸಿನಿಮಾ ಅದೇ ಡಿಫ್ರೆಂಟ್ ಆಗಿರುತ್ತಲ್ಲ ಅದೇ ಆ ಡಿಫ್ರೆಂಟನ್ನು ನಾರ್ಮಲ್ ಆಗ್ಬಿಡ್ಬಾರ್ದು ಆ ಮೇಲೆ ಅದೇ ಏನೋ ಡಿಫ್ರೆಂಟ್ ಆಗಿರೋದೆ ಅವ್ರದ್ದು ನಾರ್ಮಲಿಟಿ ಅನ್ನೋ ಥರ ಆಗಬಾರ್ದು ಸೊ ಆ ಥರ ಏನಿಲ್ಲ ಡಿಫ್ರೆಂಟ್ ಅಂತೇನಿಲ್ಲ ಸಿ ನನಗೆ ಮುಂಚೆಯಿಂದ ಏನು ಅಂದರೆ ಒಂದು ಟೈಟ್ಲ್ ಇಡಬೇಕಾರೆ ಅಲ್ಲೊಂದು ಕ್ರಿಯೇಟಿವ್ ಒಂದು ಇದಿದೆ ಅಂತ ಒಂದು ಟೈಟ್ಲ್ ಸುಮ್ಮನೆ ಇಡಬಾರ್ದು ಆ ಟೈಟ್ಲೂ ಕೂಡ ಯೋಚನೆ ಮಾಡೋವಂಥ ಒಂದು ವಿಷಯ ಇಡಬೇಕು ಒಂದು ಪೋಸ್ಟರ್ ಮಾಡಿದ್ರು ಅದರಲ್ಲೂ ಯೋಚನೆ ಮಾಡೋ ಥರ ಒಂದೇನು ವಿಷಯ ಇಡಬೇಕು ಒಂದು ಸೀನ್ ಮಾಡಿದ್ರೆ ಅದರಲ್ಲಿ ಒಂದು ಡೈಲಾಗ್ ಹೇಳಿದ್ರೆ ಅದರಲ್ಲಿ ಏನೋ ಒಂದು ಯೋಚನೆ ಮಾಡೋದು ಆ ಥರದ್ದು ಅದು ಹೇಳಿದ್ನಲ್ಲ ನನ್ನ ಸ್ಟೈಲ್ ಅನ್ಬೋದು ಅಥವಾ ನನ್ನ ವರ್ಕಿಂಗ್ ಪ್ಯಾಟ್ರನ್ ಅನ್ಬೋದು ಅದೇನು ದೊಡ್ಡ ವಿಶೇಷ ಅಲ್ಲ ನಾನು ಹೇಳಿದ್ನಲ್ಲ ಅದು ಒಳಗಡೆ ಒಂದೊಂದು ಇರ್ತವೆ ಅಂತ ಆ ಥರ ನನಗೆ ನನ್ನ ಜೊತೇಲಿ ಒಬ್ರು ಯಾರೋ ಒಬ್ಬರು ಏ ಉಪೇಂದ್ರ ಟೈಮಲ್ಲಿ ಒಬ್ಬರು ಅಸೋಸಿಯೇಟ್ ಡೈರೆಕ್ಟ್ರು ಇದ್ದರು ಅವ್ರು ಯಾವಾಗ ಹೇಳೋರು ನನಗೆ ನೀನು ಯಾವ ಥರ ಗೊತ್ತೇನೆಯ ನೀನು ನಿನ್ನ ಕಟ್ ಹಾಕ್ಕೊಂಡು ಚಾವಟ್ಟಿತ್ತು ತೊಗೊಂಡು ಒಡಕಂತನೇ ಇರ್ತೀಯ ನಮ್ಗೆ ನೋಡೋಕ್ಕಾಗಲ್ಲ ಅಂತ ನಾನು ಏನಿದು ವಿಚಿತ್ರವಾಗಿ ಹೇಳ್ತಾ ಇದ್ದಾರೆ ಅಂದರೆ ನೀನು ಸ್ಯಾಟಿಸ್ಫೈ ಆಗಲ್ಲ ಸುಮ್ಮನೆ ಒಡಕಂತನೇ ಇರ್ತೀಯಲ್ಲ ಅಂತ ಆ ಥರ ಅದೇನೋ ನನಗೆ ಖುಷಿ ಕೊಡೋದು ಆ ಥರ ಮಾಡೋದಷ್ಟೇ ರಾಜಕೀಯಕ್ಕೆ ಎಂಟ್ರಿನೇ ಕೊಟ್ಟಿಲ್ಲ ನಾನು ನಾನ್ ನಿಮ್ಮೆಲ್ರಿಗೊಂದು ಪಕ್ಷ ಮಾಡಿದೆ ಅಷ್ಟೇ ಅದು ಯಾರಿಗೂ ಅರ್ಥ ಆಗಿಲ್ಲ ಉಪೇಂದ್ರ ಪಕ್ಷ ಅನ್ಕೊಂಡು ಸುಮ್ನೆ ಕೂತಿದಾರೆಲ್ಲ ಅಲ್ಲ ನಾನು ಒಂದೇ ಮಾತ ನಿಮ್ಗಳ ಪಕ್ಷ ಅಷ್ಟೇ ನೀವು ವೆಬ್ಸೈಟ್ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ನಿಮ್ ಪಕ್ಷ ಬಟ್ ಇವತ್ತರೆಗೂ ನನ್ನ ಪಕ್ಷ ಅನ್ಕೊಂಡೆ ಕೇಳ್ತಾ ಇದಾರೆ ಎಲ್ರು ಸರ್ ನಿಮ್ ಪಕ್ಷ ಏನಾಯ್ತು ಸರ್